ಇದೆ ಎನ್ನುವಂಥ ಒಂದು ಕಳಕಳಿ ಅವರ ಎಲ್ಲಾ ಲೇಖನಗಳಲ್ಲೂ ಬರುತ್ತೆ. ಪರಿಸರ ವಿನಾಶದ್ದು ಒಂದು ಆತಂಕ ಅವರು ಎಲ್ಲ ಇದರಲ್ಲೂ ಇದೆ. ನಾನು ನೋಡಿದ್ದು ಕಳೆದು ಹೋಗ್ತಾ ಇದೆ, ಇದು ಕಳ್ಕೊಳ್ತೀವಿ. ಈ ತರ ಪ್ರಕೃತಿಯ ನಾಶ ಇದೆ ಅಲ್ಲ, ಆ ವಿನಾಶ ಅದು ಹಿಡಿದಿಡೋಕ್ ಸಾಧ್ಯ ಇಲ್ಲ, ಅಷ್ಟು ಮಟ್ಟಿಗೆ ಜಾಸ್ತಿ ಆಗ್ತಾ ಇದೆ ಅಂತ ಅಷ್ಟೇ. ಯಾರೋ ಹೇಳ್ತಾ ಇದ್ರು ಮೊನ್ನೆ, ಶೋಷಣೆ ಅಂತ ನಾವೇನ್ ಕರಿತೀವೋ, ಇತಿಹಾಸದ ಸಾವಿರಾರು ವರ್ಷದ ಶೋಷಣೆಗಳನ್ನು ಒಟ್ಟು ಹಾಕಿದ್ರು ಈಗ ಒಂದು 50 ವರ್ಷದಲ್ಲಿ ನಾವು ಮಾಡಿರ್ತಕ್ಕಂಥ ಶೋಷಣೆ ಅವೆಲ್ಲಕ್ಕಿಂತ ಮೀರಿಸ್ಬಿಡುತ್ತೆ. ಅಷ್ಟೊಂದು ಶೋಷಣೆ ಮಾಡ್ಬಿಟ್ಟಿದೀವಿ, ಅದು ಪ್ರಕೃತಿಯ ಶೋಷಣೆ ಮುಖ್ಯವಾಗಿ ಅಷ್ಟೊಂದು ಮಾಡಿದೀವಿ ಅಂತ. ಅದ್ ಈ ಕಳಕಳಿಯ ಮನಸ್ಸುಗಳು ಹೆಚ್ಚಾಗದೇ ಇದ್ದಂದ್ರೆ ಇರೋದನ್ನು ಕಳ್ಕೊಳ್ತೀವಿ. ಕಳ್ಕೊಂಡ್ಮೇಲೆ ಸುಮ್ನೆ ಪ್ರಲಾಪದಿಂದ ಏನೂ ಸಿಗೋದಿಲ್ಲ ಅನ್ಸುತ್ತೆ ನನ್ಗೆ. ಏನ್ ಅನ್ಸುತ್ತೆ ನಿಜವಾಗಿ ಏನ್ ಅನ್ಸುತ್ತೆ ಅಂದ್ರೆ, ಇಷ್ಟೊಂದು ವಿವರಗಳಿರ್ತಕ್ಕಂಥ ತಿಳಿದಿರ್ತಕ್ಕಂಥ ಅವರು ಪ್ರತಿಯೊಂದು ಅವಲಕ್ಕಿ ಕುಟ್ಟೋರು ಕೂಡ ಹೇಳ್ತಾರೆ, ಆ ಅಕ್ಕಿ ಮಾಡೋದು ಹೇಗ್ ಮಾಡ್ತಾರೆ, ಭತ್ತದಿಂದ ಅಕ್ಕಿ ಬಿಡಿಸೋದನ್ನ ಅಷ್ಟು ವಿವರವಾಗಿ ಹೇಳ್ತಾರೆ. ಹಲಸಿನ ಹಣ್ಣಿಂದ ಹಲಸಿನ ಹಣ್ಣನ್ನು ಬರ್ದೇನೋ ಹಲಸಿನ ಹಪ್ಪಳವನ್ನು ಮಾಡೋದು ಒಂದು ಬರ್ದಿದ್ದಾರೆ. ಅದಂತೂ ಆ ಇದಕ್ಕೆ ಕಳಿಸ್ಬಿಡ್ಬೋದು, ಯಾವ್ದನ್ನ ಪಾಕ ಆರ್ಟಿಕಲ್ ಇರುತ್ತಲ್ಲ ಅದಕ್ಕೆ ಸ್ಟ್ರೇಟ್ ಆಗಿ ಕಳಿಸ್ಬೋದು, ಹೆಂಗ್ ಮಾಡ್ಬೇಕು ಹಲಸಿನ ಹಪ್ಪಳ ಅಂತ ಅನ್ನೋದಕ್ಕೆ ಅಲ್ಲಿ ನೀಟಾಗಿ ಕಳಿಸ್ಬಿಡ್ಬೋದು, ಅಲ್ಲಿ ಹಾಕಿದ್ದು ಅವ್ರು ಮಾಡ್ಬೋದು ಅದನ್ನ. ಸೊ ಅಷ್ಟು ವಿವರಗಳು ಗೊತ್ತಿದೆ ಅವರಿಗೆ. ಇಷ್ಟೆಲ್ಲ ವಿವರಗಳು ಇರ್ತಕ್ಕಂಥ ಪರಿಚಯ ಇರ್ತಕ್ಕಂಥದ್ದು ಇದೊಂದು ಕಾದಂಬರಿ ಆಗಿದ್ರೆ ಚೆನ್ನಾಗಿತ್ತು ಅಂತ ನನಗೆ ಅನ್ಸುತ್ತೆ ಯಾವಾಗ್ಲೂ. ಅಂದ್ರೆ ಇಷ್ಟು ವಿವರಗಳಿರ್ಬೇಕಲ್ಲ, ಮನುಷ್ಯರು ಬಂದ್ಬಿಡ್ಬೇಕಲ್ಲಿ, ಮನುಷ್ಯರ ಜೊತೆಯಲ್ಲಿ ವಿವರ ಬಂದ್ಬಿಟ್ಟಿದ್ರೆ ಒಂದ್ ಒಳ್ಳೆ ಕಾದಂಬರಿಗೆ ಆಗ್ತಾ ಇತ್ತೇನೋ ಅಂತ. ಬಟ್ ನಾನು ಆವಾಗಲೇ ಹೇಳ್ದಂಗೆ ಅವ್ರಿಗೆ ಕಾಳಜಿ ಇರೋದೇ ಪರಿಸರದ ಬಗ್ಗೆ, ಮನುಷ್ಯರ ಹಿನ್ನೆಲೆ ಯಾವಾಗ್ಲೂ ಅವ್ರು. ಸೊ ಆದ್ರಿಂದ ಅದು ಶಶಿಧರ ಹೆಬ್ಬಾರ್ ಅಂತ ಅನ್ಕೊಂಡು ನಾವು ಅದನ್ನ ಹಾಗೆ ತಗೊಳ್ಬೇಕು ಅಂತ. ಸೊ ಇದಿಷ್ಟು ಈ ಪುಸ್ತಕದ ಬಗ್ಗೆ ಹೇಳಲಿಕ್ಕೆ ಇಷ್ಟಪಟ್ಟಿದ್ದು. ಲಲಿತ ಪ್ರಬಂಧದ ಬಗ್ಗೆ ನಿಜ ಹೇಳ್ಬೇಕಂದ್ರೆ ನಂಗೆ ಅಂತ ವಿದ್ವತ್ತಿಲ್ಲ. ಲಲಿತ ಪ್ರಬಂಧಗಳ ಬಗ್ಗೆ ವಿಮರ್ಶಕವಾಗಿ ಆತ್ಮಕವಾಗಿ ಮಾತಾಡುವಷ್ಟು ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಲಲಿತ ಪ್ರಬಂಧ ಬರೆಯೋಕ್ ಬರುತ್ತೆ ಅನ್ನೋದೇ ಗೊತ್ತಿರ್ಲಿಲ್ಲ ನಂಗೆ. ನಾನು ಬರೀಲಿಕ್ಕೆ ಶುರು ಮಾಡಿದಾಗ ನನಗೆ ನಾನು ಬರೀತಾ ಇದ್ರೆ ಲಲಿತ ಪ್ರಬಂಧ ಅಂತ ಗೊತ್ತಿರ್ಲಿಲ್ಲ. ಒಂದು ತಮಾಷೆ ಹೇಳ್ತೀನಿ, ಅದು ಮೊದ್ಲಿಗೆ ಶುರು ಮಾಡಿದ್ ನಾನು ಏನಂದ್ರೆ ಕತೆಗಳು ಬರೀತಾ, ನಾನು ಕತೆಗಾರ ಅಂತ ನಾನು ಅನ್ಕೊಂಡಿದ್ದು. ಸೊ ಕತೆಗಾರ ಅನ್ಕೊಂಡು ಒಂದ್ಸಲ ಒಂದ್ ಕತೆ ಬರೀಬೇಕು, ಸಬ್ಜೆಕ್ಟ್ ಹುಡುಕ್ತಾ ಇರ್ತೀವಲ್ಲ ಏನಾದ್ರೂ ಕತೆ ಬರೆಯಕ್ಕಲ್ಲ, ಅವಾಗ ನಮ್ಗೆ ಎಲ್ಲಾ ಕತೆಗಳು ತಿರಸ್ಕಾರ, ಶುರುವಿನಲ್ಲಂತೂ ಎಲ್ಲವೂ ತಿರಸ್ಕಾರ ಆಗ್ತಿದ್ವಲ್ಲ. ಒಂದು ಒಂಥರ ಓದುಗನಿಗೆ ನನ್ನ ಒದ್ದಾಟ ನೋಡಿ ಕಣ್ಣಲ್ಲಿ ನೀರ್ ಬರ್ಬೇಕು, ಆ ತರ ಒಂದು ಕಥೆಯನ್ನು ಬರೆಯೋಣ. ಒಬ್ಬ ಓದುಗನಿಗೆ ಎಷ್ಟು ಕಷ್ಟ ಆಗತ್ತೆ ಅವನ ಲೇಖನಗಳ ತಿರಸ್ಕಾರ ಆದ್ರೆ ಅಂತ ಹೇಳಿ ಸಂಪಾದಕರಿಗೊಂದು ವಿಷಾದ ಪತ್ರ ಅಂತ. ಸೊ ವಿಷಾದ ಪತ್ರ ಯೂಶಲಿ ಸಂಪಾದಕರಿಂದ ನಮಗೆ ಬರುತ್ತಲ್ಲ, ಸೊ ನಾವೇ ಸಂಪಾದಕರಿಗೊಂದು ವಿಷಾದ ಪತ್ರ ಅಂತ ತುಂಬಾ ಸೀರಿಯಸ್ ಆಗಿ ಬರೆದ್ರೆ ಅದು ಹಾಸ್ಯ ಲೇಖನದಲ್ಲಿ ಹಾಕ್ಬಿಟ್ರು.
ವೆರಿ ಸೀರಿಯಸ್, ನಾನು ಬರ್ದಾಗ ತುಂಬಾ ಸೀರಿಯಸ್ ಆಗಿ ಬರ್ತಿದ್ದೀನಿ ನಾನು. ಅದು ಹಾಸ್ಯ ಲೇಖನದಲ್ಲಿ ಹಾಕಿದ್ರು. ಅದನ್ನ ಹೇಳಿ, ನಿಮ್ಗೆ ಒಳ್ಳೆ ಹಾಸ್ಯ ಪ್ರಜ್ಞೆ ಇದೆ, ನೀವು ಲಲಿತ ಪ್ರಬಂಧಗಳು ಬರೆಯೋದಕ್ಕೆ ಸರಿ ಹೋಗುತ್ತೆ ನಿಮ್ ಭಾಷೆ ಅಂತ ಯಾರೋ ಹೇಳಿದ್ರು ನಂಗೆ. ನಂಗಂದ್ರೆ I shocked, ಹಿಂಗೆಲ್ಲ ಆಯ್ತಾಯ್ತು ಅಂತೇಳಿ. ಆಮೇಲೆ ಬೇರೆ ಬೇರೆ ಸಂದರ್ಭಗಳಲ್ಲಿ ನಂಗೆ ಈ ಪ್ರಬಂಧ ಬರೆಯೋದಕ್ಕೆ ಒಂದಿದಾಯ್ತು. ಎಸ್ಪೆಷಲಿ ನಾನು ಇನ್ನೊಂದು ನೆಕ್ಸ್ಟ್, ಅದಾದ್ಮೇಲೆ ಇನ್ನೊಂದು ನೆಕ್ಸ್ಟ್ ಪ್ರಬಂಧ ಬರೆದಿದ್ದು ನಾನು ಇದ್ರಲ್ಲಿ ಇಂಗ್ಲೆಂಡ್ ಅಲ್ಲಿ ಇದ್ದಾಗ. ಅವಾಗ ನಂಗೆ ಸಾಕಷ್ಟು ಸಮಯ ಸಿಗ್ತಾ ಇತ್ತು. ಇಂಡಿಯಾದಲ್ಲಿ ಸಮಯ ಜಾಸ್ತಿ ಸಿಗಲ್ಲ ಬರೆಯೋದಕ್ಕೆ. ಬೇರೆ ದೇಶದಲ್ಲಿ ಇದ್ದಾಗ ಕೆಲಸ ಕರೆಕ್ಟ್ ಆಗಿ 8 ತಾಸು ಮಾಡ್ತೀವಿ, ಟ್ರಾಫಿಕ್ ಜಾಮ್ ಇರಲ್ಲ, ಮನೆಗೆ ಹೋಗ್ಬಿಡ್ತೀವಿ, ತಕ್ಷಣ ಬರ್ದ್ಬಿಡ್ಬೋದು, ಏನ್ ಬೇಕಾದ್ರೂ ಸಾಕಷ್ಟು ಸಮಯ ಇರುತ್ತೆ. ಅಲ್ಲಿ ನನ್ಗೆ ಅದೇ ಓದಿರ್ತೀರ ಆ ಪ್ರಬಂಧನ. ನಾವು ಒಂದ್ ಮೀಟಿಂಗ್ ರೂಮ್ ನಲ್ಲಿ ಕುತ್ಕೊಂಡಾಗ, ಒಂದು ಏರ್ ಕಂಡೀಷನ್ ಮೀಟಿಂಗ್ ರೂಮ್ ಅದು, ಅಲ್ಲಿ ಕುತ್ಕೊಂಡಾಗ ನಮ್ಮ ಅಕ್ಕ ಫೋನ್ ಮಾಡಿದ್ರು ನಂಗೆ. ಸೊ ನಮ್ಮ ಅಕ್ಕ ಫೋನ್ ಮಾಡಿ ಅಲ್ಲಿಂದ ಫೋನ್, ಭಯ. ಯೂಶಲಿ ನಾವು ಫೋನ್ ಮಾಡ್ತೀವಿ ಎಲ್ಲ ಹಿಂಗೆ ಯಾಕೆ ಇಂಡಿಯಾದಿಂದ ಫೋನ್ ಬಂತು ಅಂದ್ರೆ ಏನೋ ಬ್ಯಾಡ್ ನ್ಯೂಸ್ ಏನೋ ಅಂತ ಭಯ ಆಗುತ್ತೆ ನಮ್ಗೆ ಯೂಶಲಿ ಅಲ್ಲಿದ್ದವ್ರು. ಯಾಕಂದ್ರೆ ಇಲ್ಲಿಯವ್ರು ಅಲ್ಲಿಗೆ ಫೋನ್ ಮಾಡೋದು ಬಹಳ ಅಪರೂಪ, ಅಲ್ಲಿಯವರೇ ಇಲ್ಲಿಗೆ ಮಾಡೋದಲ್ಲ. ಬ್ಯಾಡ್ ನ್ಯೂಸ್ ಏನಂದ್ರೆ ಭಯ ನಂಗೆ. ಆ ಮೀಟಿಂಗ್ ಮನೆ ಆಯ್ತು ಹಾಳಾಯ್ತು ಅನ್ಕೊಂಡು ನಾನು ತಗೊಂಡ್ಬಿಟ್ಟೆ. ಆ ಫೋನ್ ತಗೊಂಡ್ರೆ ನಮ್ಮ ಅಕ್ಕ ಹೇಳಿದಷ್ಟೇ, ನಮ್ಮ ಮನೆಯಲ್ಲಿ ನಲ್ಲಿಯಲ್ಲಿ ನೀರ್ ಬಂತು ಅಂತ, ಕೊಳಾಯಲ್ಲಿ ನೀರ್ ಬಂತು ಇವತ್ತು ಅಂತ ಹೇಳಿ ನಮ್ಮ ಅಕ್ಕ ಫೋನ್ ಮಾಡ. ಅವಳಿಗೆ ತಡ್ಕೊಳಕ್ಕಾಗಿಲ್ಲ ಆ ಖುಷಿನ, ಅಷ್ಟು ಖುಷಿಯಿಂದ ಇವತ್ತು ನಮ್ಮನೆ ಕೊಳಾಯಿನಲ್ಲಿ ನೀರ್ ಬಂತು ಅಂತ ಫೋನ್ ಮಾಡಿದ್ಲು ಅವಳು. ಸೊ ನನ್ಗೆ ಅವರು ಆ ಸ್ವಿಚ್ ಆಫ್ ಮಾಡಿ ನನ್ನ ಮುಖ ಎಲ್ಲ ನಾ ಸಂತೋಷದಿಂದ ಅರಳಿದ್ ನೋಡ್ಬಿಟ್ಟು ಅವ್ರಿಗೆಲ್ಲರಿಗೂ ಉಳ್ದವರೆಲ್ಲ ಇದ್ದವ್ರಿಗೆಲ್ಲ ಆಶ್ಚರ್ಯ ಆಯ್ತು, ಏನೋ ಏನೋ ದೊಡ್ಡದೇನೋ ಆಗಿರ್ಬೇಕು ಅಲ್ಲ, ಕುಡ್ದಿರ್ಬೇಕು ಇವ್ರಿಗೆ ಅನ್ಕೊಂಡು. ಏನಾಯ್ತು ಅಂತ ಕೇಳಿದ್ರು ಅವರೆಲ್ಲ, ಇಂಗ್ಲಿಷ್ ಪೀಪಲ್ ಅಲ್ಲ ಅವರೆಲ್ಲ, ನಮ್ಮನೆ ಟ್ಯಾಪ್ ನಲ್ಲಿ ನೀರ್ ಬಂತು ಇವತ್ತು ಅಂತ ನಾನು ಹೇಳಿದೆ. ಅವ್ರಿಗೆ ಒಂಥರ ಅದನ್ನು ಗ್ರಹಿಸಕ್ ಆಗ್ತಾ ಇಲ್ಲ. ಅಂದ್ರೆ ನನಗ್ ಗೊತ್ತಿತ್ತು ಎಷ್ಟು ಕಷ್ಟ ಪಟ್ಟಿದೀವಿ ಮನೆಯಲ್ಲಿನ ಒಂದು ನಲ್ಲಿಯಲ್ಲಿ ನೀರ್ ತರ್ಸ್ಕೊಳ್ಳೋದು, ನಮ್ಮನೆ ಕೊಳಾಯಿ ಮುಂದೆ ನಾವು ನೀರ್ ಹಿಡ್ಕೊಳ್ಳೋದು ಒಂದು ದೊಡ್ಡ ಸಾಧನೆ. ಅದಕ್ಕೆ ಹೇಳಿದ್ನಲ್ಲ, ಅವರು ಮಲೆನಾಡ ಚಿತ್ರಣಕ್ಕೂ ನಮ್ಮ ಈ ಬಳ್ಳಾರಿ ಚಿತ್ರಣಕ್ಕೂ ಸಂಬಂಧಗಳೇ ಇರಲ್ಲ, ಒಂದಕ್ಕೊಂದು ವಿರುದ್ಧ. ಬಟ್ ಮನುಷ್ಯರೆಲ್ಲ ಒಂದೇ ಆದ್ರಿಂದ ಎಲ್ಲವೂ ಒಂದೇ ಆಗುತ್ತೆ ಅಷ್ಟೇ. ಅದು ಅಲ್ಲಿ ಆ ಒದ್ದಾಟವನ್ನೆಲ್ಲ ನೋಡ್ಕೊಂಡಾಗ ತಕ್ಷಣ ನಂಗೆ ಬರಿಬೇಕು ಅನ್ಸ್ಬಿಡ್ತು, ಇದು ಬರೀಲೇಬೇಕು ಇದನ್ನ, ಈ ಅನುಭವಗಳನ್ನ, ನಮ್ಮ ನೀರಿನ ಬವಣೆಗಳನ್ನೆಲ್ಲ ಬರ್ದು, ಆ ನೀರಿನ ಬವಣೆಗಳನ್ನೆಲ್ಲ ಹೇಗ್ ಪಡ್ತಿದ್ರೆ ಇವಾಗ ಎಷ್ಟು ಖುಷಿ ಆಗ್ತಿದೆ, ನೀರ್ ಬಂದಿರೋದು ನೋಡಿ ಎಷ್ಟು ಖುಷಿ ಆಗ್ತಿದೆ ಅಂತ ಅವಾಗ ಒಂದ್ ಗೊತ್ತಾಗ್ತಾ ಹೋಯ್ತು ನಂಗೆ. ಸೊ ಕತೆಗೆ ಮತ್ತೆ ಅದಕ್ಕೆ ಇರ್ತಕ್ಕಂಥ ವ್ಯತ್ಯಾಸ, ಪ್ರಬಂಧಕ್ಕೆ ಗೊತ್ತಿರೋ ವ್ಯತ್ಯಾಸ ಒಂಥರ ಅದು ಬರಿತಾ ಹೋದೆ ನಾನು. ಅದು ಲಕ್ಕಿಲಿ it was accepted, ಎಲ್ಲರೂ ಇಷ್ಟಪಟ್ರು, ಬರೆದಂತ ಬರವಣಿಗೆಯನ್ನು ಇಷ್ಟಪಟ್ರು. ಆದ್ರೆ ನಿಜ ಹೇಳ್ಬೇಕಂದ್ರೆ ಇವಾಗ್ಲೂ ಲಲಿತ ಪ್ರಬಂಧ ಅಂದ್ರೆ ಏನು ಅಂತ ಯಾರನ್ನ ಕೇಳಿದ್ರೆ ನಂಗೆ ಹೇಳೋದಕ್ಕೆ ಬರಲ್ಲ, ಗೊತ್ತಿಲ್ಲ ಏನು ಅದು. ಎಷ್ಟು ವಿಶಾಲವಾಗಿರುತ್ತೆ ಅಂದ್ರೆ ಏನೆಲ್ಲವನ್ನೂ ಆ ಪ್ರಕಾರದಲ್ಲಿ ಒಳಪಡಿಸ್ಬೋದು ಅಂತ ಅನ್ಸುತ್ತೆ. ಯಾರೋ ಒಂದು ಚಿಕ್ಕ ಸಂಗತಿಯನ್ನು, ನೆಗಡಿ ಅನ್ನುವಂಥ ಸಂಗತಿಯಿಂದ ಎಷ್ಟು ಚಂದ ಚಂದ ಲಲಿತ ಪ್ರಬಂಧ ಬರೆದ್ರು, ಮಸಾಲೆ ದೋಸೆ ಅನ್ನುವಂಥ ಇದರ ಬಗ್ಗೆ ಎಲ್ಲ ಹಿಂದೆಲ್ಲ ಬರೆದ್ರು. ಹಾಗೆ ಬೇರೆ ಬೇರೆ ರೀತಿ ಅಥವಾ ನಿಮ್ಮ ಆತ್ಮಕಥನದ ಏನೋ ಒಂದು ಸಂಗತಿಗಳನ್ನೇ ನೀವು ಲಾಲಿತ್ಯವಾಗಿ ಹೇಳುವಂಥದ್ದು ಏನ್ ಬೇಕು ಆಗತ್ತೆ ಅಂತಂದ್ರೆ, ಒಂದಿಷ್ಟು ಲಾಲಿತ್ಯದ ಮನಸ್ಸು ಬೇಕಾಗತ್ತೆ ಎಲ್ಲಾ ಹೊತ್ತಲ್ಲಿ ಅಂತ. ಈ ಲಾಲಿತ್ಯದ ಮನಸ್ಸಿದೆಯಲ್ಲ, ಅದು ಒಂಥರ ಈ ಕತೆಗಳು ಎಲ್ಲೆಲ್ಲೂ ಇವೆ ಆದ್ರೆ ಕಣ್ಣಿಗೆ ಕಾಣಿಸಲ್ಲ ಅಂತ ಒಂದು ಏಕ ರಾಮಾನುಜನ್ ಹೇಳಿದಾರಲ್ಲ, ಹಂಗೆ ಹಾಸ್ಯ ಎಲ್ಲೆಲ್ಲೂ ನಡೀತಾ ಇರುತ್ತೆ, ಅದನ್ನು ಗ್ರಹಿಸುವಂತ ಮನಸ್ಸುಗಳು ಕಡಿಮೆ ಇರುತ್ತೆ ಅಂತ. ಅದ್ ನೋಡ್ಬೇಕು, ಅಷ್ಟರೊಳಗೆ ಗೊತ್ತಾಗ್ತಾ ಇರುತ್ತೆ ಎಲ್ಲೋ ಒಂದು ಹಾಸ್ಯ ಇರುತ್ತೆ, ಅದು ಗ್ರಹಿಸ್ಬೇಕಲ್ಲ, ಆ ಗ್ರಹಿಸೋದಕ್ಕೊಂದು ಮನೋಭಾವ ಬೇಕು ಅಂತ ಹೇಳ್ತೀನಿ. ಉದಾಹರಣೆ, ನಿನ್ನೆ ನಮ್ಮ ಆಫೀಸ್ನಲ್ಲಿ ಒಂದು ನಡೀತು. ಅವ್ರು ಯಾರೋ ಹೊಸದಾಗಿ ಇಂಟರ್ವ್ಯೂ ಬಂದಿದ್ದ, ಒಂದು ದೊಡ್ಡ ಪೊಸಿಷನ್ ಇಂಟರ್ವ್ಯೂ ಬಂದಿದ್ದಾನೆ. ಅವ್ನಿಗೆ ಪ್ರೆಸೆಂಟೇಷನ್ ಮಾಡ್ಕೊಡಿ, ನೀವು ಹೇಗೆ ನಮ್ಮ ಕಂಪ್ನಿಯನ್ನ ಮುಂದಕ್ಕೆ ತಗೊಂಡು ಹೋಗ್ತೀರ, ರೋಡ್ ಅಹೆಡ್ ಫಾರ್ ಜೆನಿಸಿಸ್ ಅಂತ ಟೈಟಲ್ ಕೊಟ್ಟಿದ್ರು ಅವ್ರಿಗೆ. ನೀವು ರೋಡ್ ಅಹೆಡ್ ಫಾರ್ ಜೆನಿಸಿಸ್ ಅನ್ನೋದ್ರ ಬಗ್ಗೆ ನೀವೊಂದು ಇದು ಪ್ರೆಸೆಂಟೇಷನ್ ಮಾಡ್ಕೊಂಡ್ ಬನ್ನಿ ಅಂತ. ಅವ್ರು ತುಂಬಾ ಸೀರಿಯಸ್ ಆಗಿ ಪ್ರೆಸೆಂಟೇಷನ್ ಮಾಡ್ಕೊಂಡ್ ಬಂದಿದ್ದಾರೆ. ರೋಡ್ ಅಹೆಡ್ ಫಾರ್ ಜೆನಿಸಿಸ್ ಅಂತ ಒಂದು 20 ಸ್ಲೈಡ್ಸ್ ಮಾಡ್ಕೊಂಡ್ ಬಂದಿದ್ದಾರೆ. ಆ ಸ್ಲೈಡ್ಸ್ಗೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಸ್ವಲ್ಪ ಜನ ಗೊತ್ತಿದೆ ಅಂತ ಅನ್ಕೊಳ್ತೀನಿ ನಾನು ಏನು ಅಂತ ಇಲ್ಲಿ. ಆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಸಾಮಾನ್ಯವಾಗಿ ಹಿನ್ನೆಲೆಯಲ್ಲಿ ಒಂದು ಇಮೇಜ್ ಹಾಕ್ತೀವಲ್ಲ ನಾವು, ಒಂದು ಒಳ್ಳೆ ಇಮೇಜ್ ಏನಾದ್ರೂ ಒಂದು ಇಮೇಜ್ ಹಾಕಿದ್ರೆ, ಅವರು ಆ ಕರಾವಳಿ ಪ್ರದೇಶದವರೇನೋ ಗೊತ್ತಿಲ್ಲ, ಒಂದು ಒಳ್ಳೆ ಸಮುದ್ರದ ಚಿತ್ರಣವನ್ನು ಹಾಕಿದ್ದಾರೆ, ಒಂದು ಸಮುದ್ರದ ಹಿನ್ನೆಲೆ, ಒಳ್ಳೆ ಸಮುದ್ರದ ಹಿನ್ನೆಲೆ, ಅದ್ರ ಮೇಲೆ ರೋಡ್ ಅಹೆಡ್ ಫಾರ್ ಜೆನಿಸಿಸ್ ಅಂತ. ನನ್ಗೆ ನಗು ತಡ್ಕೊಳಕ್ ರೋಡ್ ಅಹೆಡ್ ಫಾರ್ ಜೆನಿಸಿಸ್ ಸಮುದ್ರ ಹಾಕಿದಾನಲ್ರಿ ಅವನು, ಬಿದ್ದಿದ್ದೆ ಮತ್ತೆ ನಾವು ಅದ್ರೊಳಗೆ ಇವನ್ ಕೈಯಲ್ಲಿ ಅಧಿಕಾರ ಇದೆ. ಬಟ್ ಅಷ್ಟು ಜನ ಕೂತಿದ್ದವರಲ್ಲಿ ಯಾರಿಗೂ ಅದು ಗ್ರಹಿಕೆ ಬಂದಿರ್ಲಿಲ್ಲ, ಆ ತರದೊಂದು ಹ್ಯೂಮರ್ ಅಲ್ಲಿ ಇದೆ ಅನ್ನುವಂಥದ್ದು ಗ್ರಹಿಕೆ. ನಾನು ಹೇಳಿದ್ರಲ್ಲಿ ಎಲ್ಲರೂ ನಗೋಕ್ ಶುರು ಮಾಡಿದ್ರು. ಸೊ ಅಂದ್ರೆ ಏನನ್ಸುತ್ತೆ ಅಂದ್ರೆ ಆ ಮನಸ್ಸು ಅಂತ, ಅದು ಎಲ್ಲೆಲ್ಲಿ ಹಾಸ್ಯ ಇರುತ್ತೋ ಆ ಹಾಸ್ಯವನ್ನ ಗುರುತಿಸ್ತಕ್ಕಂತ ಒಂದು ಮನಸ್ಸು ಬೇಕಾಗತ್ತೆ ಅಂತ ಲಲಿತ ಪ್ರಬಂಧ. ಆ ಲಾಲಿತ್ಯದ ಒಂದು ಮನೋಭಾವ ಇಲ್ಲ ಅಂತಂದ್ರೆ ಬರೀದಾಗಲ್ಲ. ಇದು ಏನಾಗ್ತಾ ಇದೆ ಅಂತಂದ್ರೆ, ಬರೀ ಪರ್ಸನಾಲಿಟಿ ಏನಾಗುತ್ತೆ ಈ ಸಾಹಿತ್ಯಗಳಲ್ಲಿ ಒಂದು ಏನ್ ವ್ಯತ್ಯಾಸ ಕಂಡಿದ್ದೀನಿ ನಾನು ಅಂದ್ರೆ, ಬರೀತಾ ಕೂತಾಗ ಆ ವ್ಯಕ್ತಿತ್ವನೇ ಬೇರೆ ಆಗಿರುತ್ತೆ, ನಿಜ ಜೀವನದಲ್ಲಿ ನಾನು ಒಡನಾಟ ಸ್ವಲ್ಪ ಬೇರೆ ಆಗಿರುತ್ತೆ. ಅಂದ್ರೆ ನಾನು ಹೇಳ್ತಾ ಇರೋದು ಅವ್ನ ವ್ಯಕ್ತಿನೇ ಬೇರೆ ಬರಹನೇ ಬೇರೆ ಅಂತಲ್ಲ, ಹಂಗಲ್ಲ. ಬರೀಬೇಕಲ್ಲ ಸಾಕಷ್ಟು ಸಂಗತಿಗಳು ನಡೀತಾ ಇರುತ್ತೆ ಅವನ ಮನಸ್ಸಿನಲ್ಲಿ, ಅವನು ಸ್ವಲ್ಪ ಮಟ್ಟಿಗೆ ಒಬ್ಬ ಬೇರೆ ಒಂದು ಸ್ಟೇಜ್ ಹೋಗ್ತಾನೆ ಅಂತ ಅನ್ಸುತ್ತೆ ನಂಗೆ ಯಾವಾಗಲೂ. ಹಂಗೆ ಎಷ್ಟೋ ಜನ ಡಲ್ ಇರ್ತಾರೆ, ಅಂದ್ರೆ when they are talking, ಮಾತಾಡ್ಬೇಕಲ್ಲ ಎಲ್ಲದಕ್ಕೂ ತುಂಬಾ ಡಲ್ ಇರ್ತಾರೆ. ಅದು ಬರಿಬೇಕಲ್ಲ ಒಳ್ಳೆ ಶುದ್ಧ ಹಾಸ್ಯ ಬಂದ್ಬಿಟ್ಟಿರುತ್ತೆ ಅವ್ರ ಇದ್ರೊಳಗೆ. ಎಷ್ಟು ಒಳ್ಳೆ ಹಾಸ್ಯ ಬಂದಿರುತ್ತೆ ಅಂದ್ರೆ ಅದು ನಿಮ್ಗೆ ಆಶ್ಚರ್ಯ ಆಗುತ್ತೆ ಅವ್ರು ಬರ್ದಿದ್ದೇನು ಅಂತ. ಅಂದ್ರೆ ಈ ಲಲಿತ ಪ್ರಬಂಧ ಬರಹಗಾರರು ಅತ್ಯಂತ ಗಂಭೀರ ವ್ಯಕ್ತಿಗಳಾಗಿರ್ಬೋದು, ಅವ್ರೇನು ಒಂದು ತುಂಬಾ ಹಾಸ್ಯಮಯವಂತ ವ್ಯಕ್ತಿತ್ವನೇ ಆಗಿರ್ಬೇಕು ಅಂತ. ಹಾಗೆ ಇದು ಹಾಸ್ಯ ಲೇಖನನ ಲಲಿತ ಪ್ರಬಂಧ ಅಂದ್ರೆ ಹಾಸ್ಯ ಲೇಖನ ಅಂದ್ರೆ ಖಂಡಿತವಾಗ್ಲೂ ಅಲ್ಲ. ಸೊ ಖಂಡಿತವಾಗಲ್ಲ. ಬರೀ ಕೇವಲ ಏನಂದ್ರೆ ಒಂದು ತೆಳುವಾದಂತ ಒಂದು ಹಾಸ್ಯ ಬೇಕು ಲಲಿತ ಪ್ರಬಂಧಕ್ಕೆ. ಲಾಲಿತ್ಯ ಅಂತೀವಲ್ಲ, ಈ ಲಾಲಿತ್ಯ ಅನ್ನೋದು ಇಡೀ ಪ್ರಬಂಧದುದ್ದಕ್ಕೂ ಬೇಕು ಅಂತ ಅನ್ಸುತ್ತೆ ನನಗೆ. ಆದ್ರೆ ಇದು ಉತ್ಪ್ರೇಕ್ಷೆಯ ಹಾಸ್ಯ ಅಲ್ಲ, ಅಥವಾ ಜೀವನವನ್ನ ಉಡಾಫೆಯಾಗಿ ಮಾಡುವಂತ ಒಂದು ಹಾಸ್ಯ. ಬದುಕನ್ನು ಗೌರವಿಸದೆ ನಾವು ಹಾಸ್ಯ ಮಾಡ್ತೀವಿ ಅಂತಂದ್ರೆ ಅದು ಯಾವತ್ತೂ ಒಂದು ಒಳ್ಳೆಯ ಹಾಸ್ಯ ಆಗಿಲ್ಲ. ಯಾರೋ ಒಬ್ರಿಗೆ ಒಂದು ಗುಕ್ಕುವ ಸಮಸ್ಯೆ ಇದೆ ಅನ್ಕೊಳ್ಳಿ, ಗುಕ್ತಾನೆ ಅವನು, ಅವನಿಗೆ ಇದು ಮಾಡಲ್ಲ. ಆ ಗುಕ್ಕುವಿಕೆಯನ್ನ ನೀವು ಹಾಸ್ಯದ ವಸ್ತುವಾಗಿ ಬಳಸ್ಕೊಂಡ್ಬಿಟ್ರೆ ದೇವರೇ ಗತಿ. ಏನಾದ್ರು ಬರವಣಿಗೆ ಅದಾಗಲ್ಲ. ಗೌರವ, ಬದುಕಿನ ಗೌರವ ಇಡೀ ಲೇಖನದಲ್ಲಿ ಇರಬೇಕು. ಆ ಲೇಖನದಲ್ಲಿ ಯಾವಾಗ ನಾವು ಬದುಕನ್ನ ಉಡಾಫೆಗೊಳಿಸ್ಲಿಕ್ಕೆ ಶುರು ಮಾಡ್ತೀವೋ, ಉತ್ಪ್ರೇಕ್ಷೆ ಮಾಡಿ ಹಾಸ್ಯವನ್ನು ಸೃಷ್ಟಿಸಲಿಕ್ಕೆ ಮಾಡ್ತೀವೋ, ಅದು ತನ್ನ ಸತ್ವವನ್ನು ಕಳ್ಕೊಳ್ಳುತ್ತೆ. ಮತ್ತೊಂದಿದೇನಾಗುತ್ತೆ, ಕೆಲವೊಮ್ಮೆ ಏನಾಗಿದೆ ಅಂದ್ರೆ ಸಾಕಷ್ಟು ರೀತಿಯಿಂದ ಲಲಿತ ಪ್ರಬಂಧಗಳೆಲ್ಲ ಆತ್ಮಕಥೆಯ ನಿರೂಪಣೆ ಇರುತ್ತೆ. ಹೆಚ್ಚಾಗಿ ಪ್ರಥಮ ಪುರುಷದಲ್ಲಿ ಬರೀತಾ ಹೋಗ್ತೀವಲ್ಲ, ಆ ಪ್ರಥಮ ಪುರುಷ ಬರವಣಿಗೆ ಹಂಗಂತ ಇದು ಆತ್ಮಕಥೆ ಅಲ್ಲ. ಎಷ್ಟು ಸಲ ಹೇಳ್ಬೇಕಾಗುತ್ತೆ, ಇದು ನಮ್ ಜೀವನದಲ್ಲೆಲ್ಲ ನಡೆದಿದ್ದಲ್ಲ ಕಣ್ರಿ ಅಂತ. ಸೊ ಅದೇನಂದ್ರೆ ಬೇರೆ ಬೇರೆಯವರ ಅನುಭವಗಳನ್ನು ನಮ್ಮದಾಗಿಸ್ಕೊಂಡು ಬರೆಯುವಂತ ಒಂದು ಬರವಣಿಗೆ ಅಂತ ಅನ್ಸುತ್ತೆ. ಎಲ್ಲರೂ ಸಾಕಷ್ಟು ಹೇಳ್ತಾರೆ. ತಿರಡ್ಡಿ ಗೋವಿಂದರಾಜರು ತುಂಬಾ ಚೆನ್ನಾಗಿ ಹೇಳ್ತಾರಪ್ಪ ಇದ್ರ ಬಗ್ಗೆ. ಯಾರ್ದೋ ಪಿಕ್ ಪಾಕೆಟ್ ಆಗಿದ್ದ ಬಸ್ಸಿನಲ್ಲಿರ್ತಕ್ಕಂಥ ಸ್ವಾರಸ್ಯಕರ ಪ್ರಸಂಗವನ್ನು ನಿಮಗೆ ಹೇಳಿದ್ರೆ ಅದನ್ನು ನಿಮ್ಮ ಬದುಕಿಗೆ ಅಳವಡಿಸ್ಕೊಂಡು ನಿಮ್ಮದೇ ಒಂದು ರೀತಿಯಲ್ಲಿ ಬರಿತಾ ಹೋಗ್ಬೇಕು ಅಂತ ಹೇಳ್ತಾರಲ್ಲ. ಇದು ಈ ಪರಕಾಯ ಪ್ರವೇಶ ಬೇಕು, ಬೇರೆ ಬೇರೆಯವರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು ಬೇಕು ಅಂತ. ಅಂದ್ರೆ ಹಂಗಂತ ಪರಕಾಯ ಪ್ರವೇಶ ಅಂತ ಮತ್ತೊಬ್ಬರ ಅನುಭವಗಳನ್ನ ಬೇಸ್ ಮಾಡ್ಕೊಳ್ಳೋದಲ್ಲ ಅದು. ಕಡೆಗೂ ನಾನು ಒಬ್ಬ ಸಾಹಿತಿಯಾಗಿನೋ ಅಥವಾ ಲೇಖಕನಾಗಿನೋ ನನ್ನ ಮನೋಭಾವ ಮುಖ್ಯ ಆಗಿರುತ್ತೆ. ನಾನು ಏನನ್ನ ಹೇಗ್ ಗ್ರಹಿಸ್ತೀನಿ ಆ ಸಂಗತಿಗಳನ್ನೆಲ್ಲ, ಇನ್ನೊಬ್ಬರ ಅನುಭವ ಆದ್ರೂ ನಾನು ಹೇಗ್ ಗ್ರಹಿಸ್ಕೊಳ್ತೀನಿ. ಬಟ್ ಕೆಲವೊಮ್ಮೆ ಏನಾಗ್ತಾ ಇದೆ ಅಂತಂದ್ರೆ, ಇದು ಸಾಕಷ್ಟು ನಾನು ಈ ಕನ್ನಡ ಪ್ರಭಾ ಲಲಿತ ಪ್ರಬಂಧ ಸ್ಪರ್ಧೆ ನೀವು ಜಡ್ಜ್ ಆಗಿದೆ, ಓದ್ತಾ ಕೆಲಕ್ಕೆ ಏನ್ ಅನ್ಸ್ತಾ ಅಂತಂದ್ರೆ, ಕೆಲವರೆಲ್ಲ ಒಂದ್ ಸಂಗತಿ ಅಂತ ತಗೊಂಡು ಅದಕ್ಕೆ ತಮಗೆ ಗೊತ್ತಿರೋ ಸಂಗತಿಗಳನ್ನೆಲ್ಲ ವಿಷಯಗಳನ್ನೆಲ್ಲ ತಂದು ಕೂಡಿ ಹಾಕ್ಬಿಡ್ತಾರೆ. ಅದು ಆಕರ್ಷಕವೋ ಅನಾಕರ್ಷಕವೋ, ಚೆನ್ನಾಗಿದೆಯೋ ಇಲ್ಲ ಏನಿಲ್ಲ, ತಗೊಂಬ ಎಳೆದು ಹಾಕು. ಯಾರೋ ಹಲ್ಲಿನ ಬಗ್ಗೆ ಅಂತ ಬರೆದ್ರು ಅಂತಂದ್ರೆ ಇವನ್ ಟೂತ್ ಪೇಸ್ಟ್ ಅಡ್ವರ್ಟೈಸ್ಮೆಂಟ್ ತಂದು ಹಾಕ್ತಾರೆ ಅದ್ರೊಳಗೆ. ಏನಿರ್ಲಿ ಬಿಡ್ಲಿ, ಏನ್ ಸಂಬಂಧ ಇರ್ಲಿ ಬಿಡ್ಲಿ, ತಂದು ಹಾಕಿ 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 ಅದನ್ನ ದೊಡ್ಡದು ಲೇಖನ ಮಾಡಿದ್ರೆ ಅದು ಆಗಲ್ಲ. ಕಡೆಗೂ ಆ ಲಾಲಿತ್ಯ ಅನ್ನೋದಿದೆಯಲ್ಲ, ಅದು ಥ್ರೂಔಟ್ ಬೇಕೇ ಬೇಕಾಗತ್ತೆ. ಒಂದು ಮಾತು ಹೇಳ್ತಾರೆ, ಲಲಿತ ಪ್ರಬಂಧ ಪ್ರಕಾರ ಡಲ್ ಇತ್ತು ಕನ್ನಡದಲ್ಲಿ ಮುಂಚೆ, ನವೋದಯ ಸಂದರ್ಭದಲ್ಲಿ ತುಂಬಾ ಚೆನ್ನಾಗಿತ್ತು, ಅನಂತರ ಕಡಿಮೆ ಆಯ್ತು ಅಂತ. ಬಟ್ ನಂಗದು ಸತ್ಯ ಅಂತ ಅನ್ಸಿಲ್ಲ ನನ್ಗೆ. ಈ ಏನಾಗಿತ್ತು ಅಂತಂದ್ರೆ, ಒಂದು ಹೊತ್ತಿನಲ್ಲಿ ಬಹುಶಃ ನವ್ಯರಲ್ಲೂ ಹೌದು, ಪ್ರಗತಿಶೀಲರಲ್ಲೂ ಹೌದು ಅನ್ಸುತ್ತೆ, ಈ ಹಾಸ್ಯದ ಬಗ್ಗೆ, ಅಂದ್ರೆ ಒಂದು ಹಾಸ್ಯವಾದ ಸಂಗತಿಗಳ ಬಗ್ಗೆ ಅಥವಾ ಲಾಲಿತ್ಯದ ಬಗ್ಗೆ ಒಂದು ಗೌರವದ ಮನೋಭಾವ ಇರ್ಲಿಲ್ವಾ ಅಂತ.
ಕಡಿಮೆ ಆಯ್ತಾ ಅಂತ. ಅದಕ್ಕಿಂತ ಗಂಭೀರವಾದ ವೈಚಾರಿಕವಾದ ಸಂಗತಿಗಳೇ ಮುಖ್ಯ ಅನ್ನುವಂತಹ ಒಂದು ಮನೋಭಾವ ಬೆಳ್ಕೊಳ್ತು ಅನ್ಸುತ್ತೆ ಒಂದು ಹೊತ್ತಿನಲ್ಲಿ ಸಾಹಿತ್ಯದಲ್ಲಿ. ಬೇರೆ ಬೇರೆ ಆಗ್ತಾ ಇರುತ್ತೆ ಸಾಹಿತ್ಯ ಲೋಕದಲ್ಲಿ, it's common, ಅಂತ ಹಂಗಂಗೆ ತಗೋಬೇಕು, ಅದು ಸರಿಯೋ ತಪ್ಪೋ ಹೇಳಕ್ಕಾಗಲ್ಲ. ಅದು ಆ ಸಂದರ್ಭದ ಹೊತ್ತಿನಲ್ಲಿ ಹಾಸ್ಯಕ್ಕಿಂತಲೂ ಗಂಭೀರವಾದಂತಹ ಸಂಗತಿಗಳೇ ಬಹಳ ಮುಖ್ಯ ಆಗ್ತಾ ಹೋಯ್ತೇನೋ ಅಂತ. ಆ ಹೊತ್ತಿನಲ್ಲಿ ಏನಾಗಿರುತ್ತೆ ಅಂದ್ರೆ ಈ ಪ್ರಬಂಧ ಪ್ರಕಾರ ಸ್ವಲ್ಪ ಹಿನ್ನೆಲೆ ಸತ್ತಿದೆ ಅಂತ. ಹಾಗಂತ ಹಿನ್ನೆಲೆ ಸಂತಿದೆ ಅಂದಾಕ್ಷಣ ಅದ್ ನಿಂತೋಯ್ತಾ ಅಂದ್ರೆ ಇಲ್ಲ, ಎಲ್ಲರಿಗಿತ್ತು. ತೇಜಸ್ವಿ ಅಂತವ್ರಗ ಸುಮ್ನೆ ನೀವು ಅತಿ ಗಂಭೀರವಾಗಿ ಬರೀಕೊಂಡ್ರೆ ಬರೆಯೋಕ್ ಆಗಲ್ಲ. ತೇಜಸ್ವಿಗೆ ಹ್ಯೂಮರ್ ಸೆನ್ಸ್ ಎಷ್ಟು ಮಟ್ಟಿಗಿತ್ತು ಅಂದ್ರೆ ಅವ್ರು ಲಲಿತ ಪ್ರಬಂಧ ಅಂತ ಕರೀಲಿಲ್ಲ ಅಷ್ಟೇ ಎಷ್ಟೊಂದು ಸಂಗತಿಗಳನ್ನ. ಅದನ್ನ ಬರ್ಕೊಂಡ್ ಬರ್ಕೊಂಡ್ ಹೋದ್ರು ಅವ್ರು. ಕಾದಂಬರಿಗಳಲ್ಲಿ ಬಂತು, ಪರಿಸರದ ಕಥೆಗಳನ್ನ you can treat it as a ಲಲಿತ ಪ್ರಬಂಧ, ನಮ್ಗೇನ್ ಸಮಸ್ಯೆನೇ ಇಲ್ಲ, ಅದು ಫಸ್ಟ್ ಕ್ಲಾಸ್ ಆಗುತ್ತೆ ಲಲಿತ ಪ್ರಬಂಧ, ಖುಷಿ ಆಗುತ್ತೆ ಅದು ಓದೋದಕ್ಕೆಲ್ಲ, ಎಷ್ಟು ಒಳ್ಳೆ ಲಲಿತ ಪ್ರಬಂಧ ಅನ್ಸುತ್ತೆ ನನ್ಗೆ. ಚಂದ ಬರ್ಕೊಂಡು ಹೋಗಿದ್ದಾರೆ. ಹಂಗೆ ಕುಮ್ಮಿ ಬರ್ಕೊಂಡ್ರು, BGL ಸ್ವಾಮಿ ಬರ್ಕೊಂಡ್ರು, ಎಲ್ಲರಲ್ಲೂ ಆಗಿದೆ, ಎಲ್ಲರೂ ಬರ್ದಿದ್ದಾರೆ, ಭುವನೇಶ್ವರಿ ಬರ್ದಿದ್ದಾರೆ.
Bhuvaneshwari, Bhuvaneshwari.
ಅಲ್ಲ, ಭುವನೇಶ್ವರಿ ಅವರು ಅಟ್ಲೀಸ್ಟ್ ಅವರು ಅದಕ್ಕಾಗಿ ಅವರು ತಮ್ಮನ್ನ ಹಾಗೆ ಗುರುತಿಸ್ಕೊಂಡ್ರು, ಹಾಸ್ಯ ಲೇಖಕ ಗುರುತಿಸ್ಕೊಂಡು, ಪ್ರಬಂಧಕರ್ತೆಯಾಗಿ ಗುರುತಿಸ್ಕೊಂಡ್ರು. ಬಟ್ ಇವರೆಲ್ಲ ಅಲ್ಲ. ಅದೇ ಹಂಗ ಎಲ್ಲರಲ್ಲೂ ಇತ್ತು ಅಂತ. ಆ ಹಾಸ್ಯ ಬೀಚಿ ಅವ್ರಿಗೂ ಇತ್ತಲ್ವಾ, ಹಾಸ್ಯ ಪ್ರಜ್ಞೆ ಎಲ್ಲರಿಗೂ ಇತ್ತಲ್ಲ, ಅದು ಯಾವುದೋ ರೂಪದಲ್ಲಿ ಹೊರಗೆ ಬರ್ತಿತ್ತು ಅಂತ ಅನ್ಸುತ್ತೆ.
Beechi sir, Beechi Narasimhamurthy.
ಅದು ಇಂಥದೇ ರೂಪ ಅಂತಲ್ಲ, ಬೇರೆ ಕಾದಂಬರಿಯಲ್ಲೇ ಬರ್ತಾ ಇರ್ಬೋದೇನೋ, ಅಥವಾ ಬೇರೆ ಅವ್ರು ಬರೀತಾ ಇರ್ತಕ್ಕಂಥ ಬೇರೆ ರೀತಿಯ ಪ್ರಬಂಧಗಳಲ್ಲಿ ಬರ್ತಾ ಇರ್ಬೋದೇನೋ. ಹಾಗೆ ಕಾವ್ಯದಲ್ಲಿ ನಂಗೆ ಗೊತ್ತಿಲ್ಲ, ನಾನು ಕಾವ್ಯನ ಅಭ್ಯಾಸ ಮಾಡಿಲ್ಲ, ಬಟ್ ಬರ್ತಾನೆ ಹೋಗಿದೆ ಅನ್ನೋ. ಈ ಒಂದು ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಇದು ತುಂಬಾ ವಿಶಾಲವಾದಂತಹ ಹರವಿದೆ ಅನ್ಸುತ್ತೆ ನನಗೆ ಲಲಿತ ಪ್ರಬಂಧ ಪ್ರಕಾರಕ್ಕೆ. ಇಷ್ಟೆಲ್ಲಾ ಸಂಗತಿಗಳನ್ನ ಬೇರೆ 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 ಒಂದು ಅನುಭವಗಳನ್ನ ನೀವು ದಕ್ಕಿಸ್ಕೊಳ್ಬೋದು ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಇಂಥದ್ದೇ ಒಂದು ಚೌಕಟ್ಟಿಲ್ಲ, ಹೀಗೆ ಇರಬೇಕು, ಇದೇ ಇರಬೇಕು, ಇದೇ ಆಗ್ಬೇಕು. ಕತೆಗೆ ಕಾವ್ಯಕ್ಕೆ ಮುಕ್ತ ಛಂದಸ್ಸು ಅಂತ ಹೇಳ್ತಾರೆ, ಛಂದಸ್ಸು ಇಲ್ಲ ಇದಕ್ಕೆ, ಹೀಗೀಗೆ ಬರಿಬೇಕು ಅನ್ನುವಂಥದ್ದು. ಒಂದು ದೊಡ್ಡ ಒಂದು 200 ಪುಟದ್ದು ಒಂದು ಲಲಿತ ಪ್ರಬಂಧ ಬರಿಬೋದು ಅನ್ಸುತ್ತೆ ನನಗೆ. ಆಕ್ಚುಲಿ ನನಗಂತ ಒಂದು ಆಲೋಚನೆ ಇದೆ, ಒಂದು ದೊಡ್ಡದು ಬರಿಬೇಕು ಅಂತ ಹೇಳಿ. ಸೊ ಈ ಸೈಜ್ ಕೂಡ it's not a matter. So ಒಂದು ದೊಡ್ಡದಾಗಿ ಒಂದು ಬರೆಯೋಣ, ಒಂದು 200 ಪುಟದಷ್ಟನ್ನ ಬರೆಯೋಣ ಒಂದು ಪ್ರಬಂಧ, ಒಂದು ಯಾವ್ದನ್ನ ಒಂದು ಒಳ್ಳೆ ಆಸಕ್ತಿಕರ ಸ್ವಲ್ಪ ವಿಷಯ ಅಂತ ತಗೊಂಡ ಅಂತ ಅನಿಸ್ತಾ ಇರುತ್ತೆ ನನಗೆ. ಇದು ಎಲ್ಲರಿಗೂ ಇದೆ. ಹಾಗಂತ ಓದೋದಕ್ಕೆ ಸುಲಭ, ಓದೋದಕ್ಕೆ ಸುಲಭ. ಅದು ಏನಾಗತ್ತೆ ಅಂದ್ರೆ ಓದೋದಕ್ಕೆ ಸುಲಭ ಅಂದ ತಕ್ಷಣ ಬರೆಯೋದಕ್ಕೆ ಸುಲಭ ಅನ್ಕೊಂಡ್ಬಿಡ್ತಾರೆ. ಅಲ್ಲ ರೀ, ಸರಳವಾಗಿ ಯಾವ್ದ್ಯಾವ್ದು ನಿಮಗೆ ಕಾಣಿಸ್ತಾ ಇರುತ್ತೋ ಅದ್ರ ಹಿಂದೆ ಅತ್ಯಂತ ಹೆಚ್ಚು ಶ್ರಮ ಇರುತ್ತೆ. ಯಾವ್ದು ನಿಮ್ಗೆ ಎಷ್ಟು ಸರಳವಾಗಿ ಕಾಣಿಸ್ತಾ ಇರುತ್ತಲ್ಲ ಆ ಸರಳತೆಯನ್ನ ಅಚೀವ್ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಶ್ರಮ ಆಗಿರುತ್ತೆ. ಮದುವೆ ಹೂವಿನ ಹಾರ ಎತ್ತದಷ್ಟು ಸೊಗಸಾಗಾಯ್ತಪ್ಪ ಅಂತ ಹೇಳೋದನ್ನ ಕೇಳಿರ್ತೀವಿ. ಆ ಮದುವೆ ಹಂಗಾಗೋದಕ್ಕೆ ಎಷ್ಟೋ ಜನ ಹಿಂದ್ಗಡೆಗೆ ಹಿನ್ನೆಲೆಯಲ್ಲಿ ಕೆಲಸ ಮಾಡಿರ್ತಾರೆ. ಮಿತಿ.